ಇತ್ತ ಕಲಬುರಗಿಯಲ್ಲೂ ತ್ರಿವಿಧ ದಾಸೋಹಿಗಳಿಗೆ ಭಾರತ ರತ್ನ ನೀಡಬೇಕು ಅಂತ ಆಗ್ರಹ ಕೇಳಿ ಬರ್ತಿದೆ. ಸಿದ್ಧಗಂಗಾ ಶ್ರೀಗಳು ಪ್ರಶಸ್ತಿ ಬಯಸಿದವರಲ್ಲ, ಅವರು ಅನೇಕ ಪ್ರಶಸ್ತಿಗಳನ್ನ ವಾಪಸ್ ಮಾಡಿದ್ದಾರೆ. ಈಗ ಶ್ರೀಗಳಿಗೆ ಭಾರತ ರತ್ನ ಕೊಟ್ಟಿದ್ದೇ ಆದರೆ ಆ ಪ್ರಶಸ್ತಿಗೂ ಒಂದು ಗೌರವ ಸಿಗತ್ತೆ. ರಾಜ್ಯ ಸರ್ಕಾರ ಶಿಫಾರಸು ಮಾಡಿದ್ರೂ ಕೇಂದ್ರ ಸರ್ಕಾರ ನೀಡಿಲ್ಲ. ಈಗಲಾದರೂ ಮರಣೋತ್ತರ ಭಾರತ ರತ್ನ ನೀಡಬೇಕು ಅಂತ ಒತ್ತಾಯ ಕೇಳಿ ಬಂದಿದೆ. ಇನ್ನು ಈ ಬಗ್ಗೆ ನಮ್ಮ ಕಲಬುರಗಿ ಪ್ರತಿನಿಧಿ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ಬನ್ನಿ ನೋಡೋಣ.
ನಡೆದಾಡುವ ದೇವರಂತ ಖ್ಯಾತಿಯನ್ನು ಪಡೆದಿರತಕ್ಕಂಥ ತ್ರಿವಿಧ ದಾಸೋಹಿ, ಲಕ್ಷಾಂತರ ಮಕ್ಕಳ ಬಾಳಿಗೆ ಬೆಳಕಾಗಿರುವಂಥ ಸಿದ್ಧಗಂಗೆಯ ಶಿವಕುಮಾರ ಶ್ರೀಗಳ ಒಂದು ಭಾರತ ರತ್ನ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮ TV5 Kannada ಇದೀಗ ಅಭಿಯಾನವನ್ನು ಶುರು ಮಾಡಿರ್ತಕ್ಕಂಥದ್ದು. ರಾಜ್ಯಾದ್ಯಂತ ಸಾಕಷ್ಟು ಬೆಂಬಲ ಈ ಒಂದು TV5 ಅಭಿಯಾನಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಇದೀಗ ಕಲಬುರಗಿಯಲ್ಲೂ ಕೂಡ ಶಿವಕುಮಾರ ಶ್ರೀಗಳ ಶಿಷ್ಯವೃಂದ ಇದೆ. ಅವರ ಬೆಂಬಲ ಯಾವ ರೀತಿಯಾಗಿದೆ, ಅವರು ಭಾರತ ರತ್ನಕ್ಕೆ ಯಾವ ರೀತಿಯಾಗಿ ಬೇಡಿಕೆ ನೀಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನಿದೀಗ ಆ ಶಿಷ್ಯವೃಂದವನ್ನು ಮಾತಾಡಿಸ್ತಾ ಹೋಗ್ತೇನೆ. ಇದೀಗ ಭಾರತ ರತ್ನ ಸಿಗಬೇಕು ಶಿವಕುಮಾರ್ ಶ್ರೀಗಳಿಗೆ ಅನ್ನುವಂಥ ನಿಟ್ಟಿನಲ್ಲಿ TV5 Kannada ಅಭಿಯಾನವನ್ನು ಮಾಡ್ತಾ ಇದೆ. ಈ ಅಭಿಯಾನಕ್ಕೆ ನಿಮ್ಮ ಬೆಂಬಲ ಏನು, ನಿಮ್ಮ ಯಾವ ರೀತಿಯಾಗಿ ಬೇಡಿಕೆ ಕೇಳ್ತೀರಿ?
ನಮಸ್ಕಾರ ಸರ್. ಮೊದಲಿಗೆ ತಾವು TV5ನವರು ಏನು ನಡೆದಾಡುವ ದೇವರು ಪರಮಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಅಭಿಯಾನ ಪ್ರಾರಂಭ ಮಾಡಿದ್ದೀರಿ. ಅದು ನಮಗೆಲ್ಲ ಸಂತೋಷದ ವಿಷಯ. ಇದು ಯಾವತ್ತೂ ಆಗಿ ಹೋಗಬೇಕಾಗಿತ್ತು. ಆದರೆ ಅವರು ಯಾವತ್ತೂ ಅವರು ಒಂದು ದೇವರು, ಆ ದೇವರು ಬೇರೆಯವರಿಗೆ ಕೊಡೋದು ಗೊತ್ತು ಹೊರತು ಅವರು ಯಾರನ್ನೂ ಕೇಳೋದಿಲ್ಲ. ಆದ್ದರಿಂದ ಎಷ್ಟೋ ಸಾರಿ ಅವರು ನಿರಾಕರಣೆಯನ್ನು ಮಾಡಿದ್ದಾರೆ ಕೆಲವೊಂದು ಪ್ರಶಸ್ತಿಗಳನ್ನು. ನಾವು ಉದಾಹರಣೆ ಆ ಮಠದ ಎಲ್ಲ ಹಳೆಯ ವಿದ್ಯಾರ್ಥಿಗಳಿದ್ದೀವಿ. ಬಹುಶಃ ಎಲ್ಲ ಸರ್ಕಾರಗಳು ಪಕ್ಷಾತೀತವಾಗಿ ಮರೆತು ಈ ಪರಮ ಪೂಜ್ಯರಿಗೆ ಏನು ಗೌರವ ಸಲ್ಲಿಸ್ತಕ್ಕಂಥದ್ದು, ಏನು ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ರೆ ಇಡೀ ಸಮುದಾಯಕ್ಕೆ, ಎಲ್ಲ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತಿತ್ತು. ಆ ಪ್ರಶಸ್ತಿಗೆ ಒಂದು ದೊಡ್ಡ ಘನತೆ ಗೌರವ ಬರ್ತಿತ್ತು. ಆದರೆ ನಮಗೆ ನೋವಿನ ಸಂಗತಿ ಏನಂದರೆ, ಎಲ್ಲ ಭಕ್ತವೃಂದ ಹಾಗೂ ಹಳೆ ವಿದ್ಯಾರ್ಥಿ ಸಂಘದವರು, ಬುದ್ಧಿಜೀವಿಗಳು ಅದನ್ನು ಗುರುಗಳ ಪ್ರಶಸ್ತಿ ನೀಡಬೇಕಂತ ಕೇಳಿ ಸರ್ಕಾರ ಗಮನಕ್ಕೆ ತಂದು ಕೇಳೋಂಥದ್ದು ಬಹಳ ಸ್ವಲ್ಪ ನೋವಿನ ಸಂಗತಿ ಇದೆ. ಅದರಲ್ಲಿ ಇದು ಯಾವತ್ತೂ ಕೊಟ್ಟ ಹಿಂದೆ ಇರ್ತಕ್ಕಂಥ 8 ಬಾರಿ ಕೇಂದ್ರಕ್ಕೆ ಶಿಫಾರಸು ಮಾಡಿ ಕಳಿಸಿದ್ದಾರೆ ರಾಜ್ಯ ಸರ್ಕಾರಗಳು, ಬೇರೆ ಬೇರೆ ಸರ್ಕಾರಗಳು ಇದ್ದಾಗ. ಆದರೂ ಕೂಡ ಇನ್ನೂ ಆಗಿಲ್ಲ. ಅದಕ್ಕೋಸ್ಕರ ಭಾರತ ರತ್ನ ಪ್ರಶಸ್ತಿ ಈಗ ಮರಣೋತ್ತರ ಪ್ರಶಸ್ತಿ ಕೊಟ್ಟರೂ ಕೂಡ ಅದು ಮೊದಲಿನ ಥರ ಬರಲ್ಲ ಅಂತ ನಮ್ಮ ಅನಿಸಿಕೆ. ಆದರೆ ನಮ್ಮ ಕಲಬುರಗಿ ಜಿಲ್ಲೆ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ನಾವು ಹಳೆ ವಿದ್ಯಾರ್ಥಿಗಳು ಒಂದು ಒಕ್ಕೂರಲ್ಲೇ ಏನು ಕೇಳ್ಕೊಳ್ಳೋದಂದರೆ, ಪರಮ ಪೂಜ್ಯರಿಗೆ ಈಗಲಾದರೂ ಒಂದು ಆ ಗೌರವ ನೀಡಿ ಪ್ರಶಸ್ತಿ ಪ್ರದಾನ ಮಾಡಿದರೆ ಎಲ್ಲ ಒಂದು ರಾಷ್ಟ್ರಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದಂತ ನಮ್ಮ ಅನಿಸಿಕೆ.
ಇದ್ದಾಗಲೇ ಶ್ರೀಗಳಿಗೆ ಒಂದು ಪ್ರಶಸ್ತಿ ಸಿಗಬೇಕಾಗಿತ್ತು, ಈಗ ಮರಣೋತ್ತರವಾಗಿ ಕೂಡ ಸಿಗಬೇಕು ಅನ್ನುವಂಥ ಮಾತುಗಳು ಕೇಳಿಬರ್ತದೆ. ಮತ್ತಷ್ಟು ವಿದ್ಯಾರ್ಥಿಗಳನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೇನೆ. ತಾವು ಏನು ಹೇಳಕ್ಕೆ ಬಯಸ್ತೀರಿ?
ನಾ ಹೇಳಕ್ಕೆ ಇಷ್ಟಪಡ್ತೀನಿ, 2004ರಲ್ಲಿ ಶಿವಕುಮಾರ ಸ್ವಾಮಿಗಳಿಗೆ 100 ವರ್ಷ ಆಗಿತ್ತು. ಆ ಟೈಮಿಗೆ ಆಗಬೇಕಾಗಿತ್ತು. ಅವಾಗ ಇದ್ದಿದ್ದಾಗೆ ಅವರಿದ್ದಾಗೆ ಭಾರತ ರತ್ನ ಕೊಡಬೇಕಾಗಿತ್ತು. ಅದು 2014ರಲ್ಲಿ 110 ಆಗಿತ್ತು, ಅವಾಗೂ ಕೊಡಬೇಕಾಗಿತ್ತು ಅವ್ರಿಗೆ ಇದು ಪ್ರಶಸ್ತಿ ಕೊಡಬೇಕಾಗಿತ್ತು. ಭಾರತ ರತ್ನ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳಿಗೆ ಕೊಡಲೇಬೇಕಂತ ನಾವು ಇದು ಮಾಡ್ತೀವಿ ಅಷ್ಟೇ. ಮತ್ತೆ
ಏನು ಹೇಳಕ್ಕೆ ಬಯಸ್ತೀರಿ ಸರ್ ಶ್ರೀಗಳ ಬಗ್ಗೆ?
ಪೂಜ್ಯರು ತ್ರಿವಿಧ ದಾಸೋಹಿಗಳಾಗಿದ್ದರು. ಅವರು ಬಡ ಮಕ್ಕಳಿಗೆ ನಂದಾದೀಪವಾಗಿ ರಾಜ್ಯ ಅಲ್ಲದೇ ಇಡೀ ದೇಶದಲ್ಲಿ ಶ್ರೀಮಠದ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಈ ಶ್ರೀಮಠದ ವಿದ್ಯಾರ್ಥಿಗಳು ಅವರ ಪಾದಸ್ಪರ್ಶ ಮಾಡಿದ್ದೇ ಒಂದು ದೊಡ್ಡ ಇದು ಅಂತ. ಇದರಲ್ಲಿ ಈ ಇತ್ತೀಚಿನ ಕೆಲ ದಿನಗಳಿಂದ ಶ್ರೀಗಳಿಗೆ ಭಾರತ ರತ್ನ ಕೊಡಬೇಕು ಅಂಥೇಳಿ ಬಹಳ ಒತ್ತಾಯ ಬರ್ತಾಯಿದೆ. ಅದೇ ರೀತಿ ತಾವು ಕೂಡ ಈ ಒಂದು ಅಭಿಯಾನ ಮಾಡಿದ್ರಿ. ತಮಗೆ ನಾನು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದಯವಿಟ್ಟು ಈ ಒಂದು ಪ್ರಶಸ್ತಿಯನ್ನು ಶ್ರೀಗಳಿಗೆ ಮರಣೋತ್ತರವಾಗಿ ತಾವು ನೀಡಿದರೆ ಆ ಪ್ರಶಸ್ತಿಯ ಗೌರವವನ್ನು ಹೆಚ್ಚಿಸ್ತದೆ. ಶ್ರೀಗಳ ಭಕ್ತರಿಂದ ನಾನು ಈ ಒಂದು ಕೋರಿಕೆಯನ್ನು ಮಾಡ್ತೇನೆ.
ಒಟ್ಟಾರೆಯಾಗಿ ಶ್ರೀಗಳಿಗೆ ಭಾರತ ರತ್ನ ನೀಡಬೇಕು ಅನ್ನೋಂಥ ಏನು ಒಕ್ಕೊರಲಿನ ಏನಂತ ಬೇಡಿಕೆ ಎಲ್ಲ ಕಡೆಯಿಂದಲೂ ಕೂಡ ಕೇಳಿಬರ್ತಕ್ಕಂಥದ್ದು. ಯಾವತ್ತೂ ಕೂಡ ಶ್ರೀಗಳು ಈ ಒಂದು ಪ್ರಶಸ್ತಿಗಳನ್ನು ಬಗ್ಗೆ ಬಯಕೆಯನ್ನು ಇಟ್ಟಿರಲಿಲ್ಲ. ಬಂದಂಥ ಪ್ರಶಸ್ತಿಗಳು ಸಾಕಷ್ಟು ನಿರಾಕರಣೆ ಕೂಡ ಮಾಡಿದ್ರು ಅನ್ನುವಂಥ ಮಾತಿರ್ತಕ್ಕಂಥದ್ದು. ಆದರೆ ಭಾರತ ರತ್ನದಂಥ ಪ್ರಶಸ್ತಿ ಶ್ರೀಗಳಿಗೆ ನೀಡಿದ್ದೇ ಆದಲ್ಲಿ ಆ ಒಂದು ಭಾರತ ರತ್ನ ಪ್ರಶಸ್ತಿಯ ಗೌರವ ಕೂಡ ಹೆಚ್ಚಾಗುತ್ತೆ ಅನ್ನುವಂಥ ಮಾತುಗಳು ಇದೀಗ ಕೇಳಿಬರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಗಾಜರ್ ಜೊತೆ ರಾಜಶೇಖರಯ್ಯ, TV5 Kalaburagi.